ಶಿವಮೊಗ್ಗದ Bhadra ಜಲಾಶಯದ ಒಟ್ಟು ಸಂಗ್ರಹಣಾ ಸಾಮರ್ಥ್ಯ 186 ಅಡಿಯಾಗಿದ್ದು, ಪ್ರಸ್ತುತ ಪ್ರಮಾಣ 183.8 ಅಡಿಯಾಗಿದೆ. ಇನ್ನು ಜಲಾಶಯಕ್ಕೆ 425 ಕ್ಯುಸೆಕ್ ಒಳಹರಿವು ಬಂದು ಸೇರಿದ್ದು, ಹೊರಹರಿವಿನ ಪ್ರಮಾಣ 3,388 ಕ್ಯುಸೆಕ್ ಆಗಿದೆ. Bhadra ಜಲಾಶಯದ ಎಡದಂಡೆ ನಾಲೆಗೆ 380 ಕ್ಯುಸೆಕ್ ಹಾಗೂ ಬಲದಂಡೆ ನಾಲೆಗೆ 2,650 ಕ್ಯುಸೆಕ್ ನೀರನ್ನು ಹರಿಸಲಾಗಿದೆ. ಕಳೆದ ವರ್ಷ ಇದೇ ಸಮಯದಲ್ಲಿ ಜಲಾಶಯಕ್ಕೆ ಒಳಹರಿವಿನ ಪ್ರಮಾಣ 2,987 ಕ್ಯುಸೆಕ್ ಆಗಿತ್ತು. ಈ ಬಾರಿ ಭಾರೀ ಪ್ರಮಾಣದಲ್ಲಿ ಒಳಹರಿವು ತಗ್ಗಿದೆ.